ಮಳೆ ಹೆಚ್ಚಾಗಿ ರಾಜ್ಯದ ನಲವತ್ನಾಲ್ಕು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಬೆಳೆದ ಬೆಳೆಗಳಿಗೆ ಹಾನಿಯಾಗಿದ್ದು, ಬೆಳೆ ಪರಿಹಾರಕ್ಕಾಗಿ ತಕ್ಷಣ ಸರ್ವೆ ಕಾರ್ಯ ಪ್ರಾರಂಭಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿರುವೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪ್ರವಾಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕೆಲ ಜಿಲ್ಲೆಗಳನ್ನು ಹೊರತುಪಡಿಸಿ ವಾಡಿಕೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿದೆ. ಇಲ್ಲಿಯವರೆಗೆ ಇಪ್ಪತ್ತೆಂಟರಷ್ಟು ಹೆಚ್ಚುವರಿ ಮಳೆಯಾಗಿದೆ. ಜೊತೆಗೆ ಮಹಾರಾಷ್ಟ್ರದಲ್ಲಿಯೂ ಸಹ ಮಳೆ ಪ್ರಮಾಣ ಹೆಚ್ಚಾದ ಪರಿಣಾಮ ಬೆಳಗಾವಿ, ಬಾಗಲಕೋಟೆ ಸೇರಿದಂತೆ ಕೆಲ ಜಿಲ್ಲೆಗಳಲ್ಲಿ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ ಸೇರಿದಂತೆ ಅನೇಕ ನದಿಗಳಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದ್ದರಿಂದ ನದಿ ದಡದ ಗ್ರಾಮಗಳ ಸಾವಿರಾರು ಜನ ತಮ್ಮ ಮನೆ ಬಿಟ್ಟು ಆರೈಕೆ ಕೇಂದ್ರಗಳಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಅವರು ರಾಜ್ಯದಲ್ಲಿ ಈಗಾಗಲೇ ಪ್ರಾರಂಭಿಸಿದ ಅರವತ್ನಾಲ್ಕು ಆರೈಕೆ ಕೇಂದ್ರಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಸಂತ್ರಸ್ತರು ಆಶ್ರಯ ಪಡೆದುಕೊಂಡಿದ್ದಾರೆ ಅಂತ ತಿಳಿಸಿದರು. ಮಹಾರಾಷ್ಟ್ರ ರಾಜ್ಯದ ನೀರಾವರಿ ಇಲಾಖೆಯೊಂದಿಗೆ ನಮ್ಮ ರಾಜ್ಯದ ಅಧಿಕಾರಿಗಳು ನಿರಂತರ ಸಂಪರ್ಕ ಇಟ್ಟುಕೊಂಡಿರುವ ಪರಿಣಾಮದಿಂದ ಬೆಳಗಾವಿ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ನಿಯಂತ್ರಿಸಲು ಸಾಧ್ಯವಾಯಿತು ಅಂತ ಇದೇ ಸಂದರ್ಭ ತಿಳಿಸಿದರು. ಅಥಣಿ ಪ್ರವಾಹ ಪೀಡಿತ ಪುನರ್ವಸತಿ ಕೇಂದ್ರಗಳ ನಿರ್ಮಾಣ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗಿರುವ ವರದಿ ನನಗೆ ಬಂದಿದ್ದು, ಈ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕಾಮಗಾರಿಯ ವೇಗ ಹೆಚ್ಚಿಸುವ ಕ್ರಮ ಜರುಗಿಸುವುದಾಗಿ ಹೇಳಿದರು. ಪುನರ್ವಸತಿಗಾಗಿ ಸ್ಥಳ ಲಭ್ಯವಾಗಿಲ್ಲ, ಇಂತಹ ಕೇಂದ್ರಗಳಿಗಾಗಿ ಜಿಲ್ಲಾಡಳಿತಕ್ಕೆ ಸ್ಥಳ ಗುರುತಿಸಿ ಅಧಿಕಾರಕ್ಕೆ ವರದಿ ನೀಡಲು ಸೂಚಿಸಲಾಗಿದೆ ಅಂತ ತಿಳಿಸಿದರು. ಪ್ರವಾಹದಿಂದ ಹಾನಿ ಸಂಭವಿಸಿದ ಮನೆಗಳಿಗೆ ಎನ್ಡಿಆರ್ಎಫ್ ಸಲಹೆಯಂತೆ ಪರಿಹಾರ ಕೊಡುವ ಸಂಬಂಧ ಸಚಿವ ಸಂಪುಟದಲ್ಲಿ ಚರ್ಚೆಯಾಗಿದ್ದು, ದಾಖಲೆಗಳಿಲ್ಲದ ಮನೆಗಳಿಗೂ ಪರಿಹಾರ ಕೊಡುವ ಬಗ್ಗೆಯೂ ಚರ್ಚೆಯಾಗಿದೆ ಅಂತ ಇದೇ ಸಂದರ್ಭ ವಿವರಿಸಿದರು.
ಸೊ ಬಹಳ ವರ್ಷಗಳಿಂದ ಪುನರ್ವಸತಿ ಕೆಲಸ ಬಹಳ ನಿಧಾನಗತಿಯಲ್ಲಿ ಸಾಗಿದೆ, ಆ, ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ. ಮತ್ತು ಕೆಲವು ಗ್ರಾಮಗಳು, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ಗ್ರಾಮಗಳು ಪುನರ್ವಸತಿ ಆಗಿಲ್ಲ ಅಂತಕ್ಕಂಥದ್ದು. ಸೊ ಅದಕ್ಕೆ ನಾನು ಈಗ ಜಿಲ್ಲಾ ಎರಡೂ ಜಿಲ್ಲಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಾಗಲಕೋಟೆ ಅವರು ಇದ್ರು, ಈ ಭಾಗದ ಶಾಸಕರು ಇದ್ರು, ಆ ಭಾಗದ ಶಾಸಕರು ಇದ್ರು, ಅವರೆಲ್ಲರ ಸಮ್ಮುಖದಲ್ಲಿ ನಾನು ಸೂಚನೆ ಕೊಟ್ಟಿದ್ದೇನೆ. ಒಂದು ಹಂತದವರೆಗೆ ಇಲ್ಲಿವರೆಗೂ ಆಗಿದೆ, ಇಲ್ಲ ಅಂತಲ್ಲ, ನಿಧಾನ ಆಗಿದೆ ನಿಜ. ಆದ್ರೆ ನಾನು ಹಿಂದೆ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ ಇದರಲ್ಲಿ ದೂಷಣೆ ಮಾಡುವಂತಹದ್ದು ಯಾವುದು ಇಲ್ಲ. ನಾವು ಇದರಲ್ಲಿ ಎಲ್ಲಾರ್ದು ಅಷ್ಟೇ ಇದೆ. ಆದ್ರೆ ಆಗಿರುವಂತಹದ್ದು ಆಗಿದೆ, ಬಾಕಿ ಇರುವಂತಹದ್ದು ಬೇಗ ಮುಗಿಸ್ಬೇಕು. ಮತ್ತೆ ಯಾವ ಗ್ರಾಮಗಳಿಗೆ ಪುನರ್ವಸತಿಗೆ ಜಾಗ ಸಿಕ್ಕಿಲ್ಲ ಅಂತ ಕಡೆ ಬೇರೆ ಏನಾದ್ರೂ ಜಾಗ ಹುಡುಕ್ಲಿಕ್ಕೆ ಹುಡುಕಿ ಇಲ್ಲಿವರೆಗೂ ಮಾಡಿದ್ದಾರೆ, ಎಲ್ಲಾ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಕೆಲವು ಗ್ರಾಮಗಳ ಹತ್ರ ಸರ್ಕಾರಿ ಜಮೀನೇ ಉಳಿದಿಲ್ಲ, ಖಾಸಗಿ ಜಮೀನು ಬಹಳ ದುಬಾರಿ ಇದೆ. ಸೊ ಇಂಥ ಸಂದರ್ಭದಲ್ಲಿ ಕೃಷ್ಣ ಭಾಗ್ಯ ಜಲ ನಿಗಮದ ಅಡಿಯಲ್ಲಿ ಏನಾದ್ರೂ ಜಾಗ ಇದೆಯಾ, ಅದನ್ನ ಹುಡುಕಿ ನೋಡಿ ಅಂತ ಕೂಡ ನಾನು ಸೂಚನೆ ಕೊಟ್ಟಿದ್ದೇನೆ. ಸೊ ಅವರು ಪಟ್ಟಿಯನ್ನ ತೆಗೆದು ಕೊಟ್ರೆ ನೆಕ್ಸ್ಟ್ ನಾವು ಜಲಸಂಪನ್ಮೂಲ ಸಚಿವರು ಉಪಮುಖ್ಯಮಂತ್ರಿಗಳ ಹತ್ರನೂ ಒಂದು ಸಭೆಯನ್ನ ಮಾಡಿ ಅದಕ್ಕೂ ಇನ್ನೊಂದು ಸ್ವಲ್ಪ ವೇಗ ಕೊಡುವಂತ ಪ್ರಯತ್ನ ಮಾಡ್ತೇವೆ. ಈಗ ಇನ್ನೂ ನಾನು ಜಲವಾಡ ಜನವಾಡ ಪ್ರದೇಶಕ್ಕೆ ಹೋಗ್ಬೇಕಾಗಿದೆ. ಅಲ್ಲಿನೂ ಕೂಡ ನಾವು ಏನೆಲ್ಲ ಜನಗಳಿಗೆ ಸಮಸ್ಯೆ ಆಗಿದೆ ಅದನ್ನ ಸ್ಥಳೀಯವಾಗಿ ಬಂದು ವೀಕ್ಷಣೆ ಮಾಡಿ ಸಮಸ್ಯೆಯ ಆಳ ಅಗಲವನ್ನ ಅರ್ಥ ಮಾಡಿಕೊಂಡು ಜಿಲ್ಲಾಡಳಿತಕ್ಕೆ ಚುರುಕನ್ನ ಮೂಡಿಸಿ ಇನ್ನಷ್ಟು ಮುಂಜಾಗರೂಕತೆಯಿಂದ ಈ ವಿಪತ್ತು ನಿರ್ವಹಣೆಯ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ.
ಸಚಿವರಿಗೆ ಸಾಥ್ ನೀಡಿದ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಮಾತನಾಡಿ, ರಾಜ್ಯ ಕಂದಾಯ ಸಚಿವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತಾಲೂಕಿನ ಅಗತ್ಯ ಎನ್ನಿಸಿದ ಸ್ಥಳಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದ್ದು, ಜಾನುವಾರುಗಳಿಗೆ ಮೇವು ವಿತರಣೆ ಮಾಡಲಾಗಿದೆ ಅಂತ, ಪುನರ್ವಸತಿ ಕೇಂದ್ರಗಳಿಗೆ ಸ್ಥಳ ಗುರುತಿಸಬೇಕು ಅಂತ ಸಚಿವರಿಗೆ ಇದೇ ಸಂದರ್ಭ ಮನವಿ ಮಾಡಿದ್ದೇವೆ ಅಂತ ತಿಳಿಸಿದರು. ಪ್ರವಾಹದ ನಂತರ ಬೆಳೆ ಪರಿಹಾರದ ಸರ್ವೆ ಕಾರ್ಯ ತಕ್ಷಣ ಪ್ರಾರಂಭಿಸಬೇಕು ಅಂತ ಸಚಿವರಿಗೆ ಮನವಿ ಮಾಡಿದ ಪರಿಣಾಮ ಸಚಿವರು ತಕ್ಷಣ ಈ ಕಾರ್ಯಕ್ಕೆ ಆದೇಶ ಮಾಡುವುದಾಗಿ ಭರವಸೆ ನೀಡಿದ್ದಾರೆ ಅಂತ ಕೃಷ್ಣ ಬೈರೇಗೌಡ ಅವರನ್ನ ಶ್ಲಾಘಿಸಿದ್ರು.
ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಈ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಕೆಲವೊಂದು ಕಡೆ ಜನವಾಡು, ದರೂರು ಈ ಭಾಗದಲ್ಲಿ ಕೆಲವೊಂದು ಭಾಗಗಳಲ್ಲಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿಕೊಂಡು ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನು ಸರ್ವೆ ಮಾಡಲಿಕ್ಕೆ ಆದೇಶ ಮಾಡಿ ಮತ್ತು ಪುನರ್ವಸತಿ ಕೇಂದ್ರಗಳಿಗೆ ಜಮೀನನ್ನು ವಶಪಡಿಸಿಕೊಳ್ಳಿಕ್ಕೆ ಏನೇನು ಕ್ರಮಗಳನ್ನು ತಗೋಬೇಕು ಅಂತಕ್ಕಂಥ ವಿಚಾರಗಳನ್ನು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಕೆಲವೊಂದು ಕಡೆ ನಾವು ಜಮೀನು ಗುರುತಿಸಿದ್ವಿ. ಆ ಗುರುತಿಸಿರ್ತಕ್ಕಂಥ ಜಮೀನಕ್ಕೆ ನಾವು ಪರಿಹಾರವನ್ನು ಕೊಟ್ಟು ಅದನ್ನು ವಶಪಡಿಸಿಕೊಂಡು ಅಲ್ಲಿ ಪುನರ್ವಸತಿ ಕೇಂದ್ರಗಳನ್ನು ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಈಗ ಸರ್ಕಾರ ಗಂಭೀರವಾಗಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಎಲ್ಲರೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಾವು ಕೂಡ ಅದಕ್ಕೆ ಪೂರಕವಾಗಿ ಸ್ಪಂದನೆಯನ್ನು ಮಾಡಬೇಕಾಗುತ್ತೆ. ಆ ಸ್ಪಂದನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಾವು ಕೇಳ್ಕೊಂಡಿರ್ತಕ್ಕಂಥದ್ದು ನದಿ ಇಳಿದ ಮೇಲೆ ತಕ್ಷಣ ಬೆಳೆ ಪರಿಹಾರ ಕೊಡಲಿಕ್ಕೆ ಸರ್ವೆ ಮಾಡಿಸ್ಬೇಕು, ಬೆಳೆ ಪರಿಹಾರ ಕೊಡಬೇಕು. ಪುನರ್ವಸತಿ ಕೇಂದ್ರಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಏನು ಲ್ಯಾಂಡ್ ಅಕ್ವಿಷನ್ ಮಾಡಬೇಕಾಗಿರ್ತಕ್ಕಂಥದ್ದು ಏನಿದೆ ಅದನ್ನು ತುರ್ತಾಗಿ ಮಾಡಿಕೊಡ್ಬೇಕು ಅಂತಕ್ಕಂಥ ಎರಡು ಅವರ ಇಲಾಖೆಗೆ ಸಂಬಂಧಪಟ್ಟಂತೆ ಎರಡು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಮತ್ತು ಎನ್ ಡಿ ಆರ್ ಎಫ್ ಮಾರ್ಗಸೂಚಿಯಂತೆ ಎಲ್ಲೆಲ್ಲಿ ಫ್ಲಡ್ ಹಾನಿಯಾಗಿರ್ತಕ್ಕಂಥ ರಸ್ತೆಗಳಿದಾವೆ ಅವಕ್ಕೆ ಹಣ ಒದಗಿಸ್ತಕ್ಕಂಥದ್ದನ್ನು ಕೇಳಿದ್ದೀವಿ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ನದಿ ಇಳಿದ ಮೇಲೆ ಇದೆಲ್ಲ ಪರಿಹಾರಕ್ಕೆ ನಾವು ಪ್ರಾರಂಭ ಮಾಡ್ತೀವಿ.
ಮತ್ತೆ ಹೆಚ್ಚಿನ ಮಾಹಿತಿ ಈಗ ಸರ್ಕಾರಕ್ಕೆ ಈಗ ಯಾವ್ದು ರೀತಿ
ಹೆಚ್ಚಿನ ಬೇಡಿಕೆ ಅನ್ನೋದಕ್ಕಿಂತಲೂ ಬೆಳೆ ಪರಿಹಾರ ಕೊಡಬೇಕು ನಂಬರ್ ಒನ್.
ಪ್ರಮುಖ.
ನಂಬರ್ ಟು, ಎಲ್ಲಿ ನಮ್ಮ ಪುನರ್ವಸತಿ ಕೇಂದ್ರಗಳಾಗಿದ್ದಾವೆ ಅದನ್ನು ಪುನರ್ವಸತಿ ಕೇಂದ್ರಗಳನ್ನು ಮಾಡ್ತಕ್ಕಂಥದ್ದು.
ಉಳಿದಿರ್ತಕ್ಕಂಥ ಎನ್ ಡಿ ಆರ್ ಗೈಡ್ಲೈನ್ಸ್ ಪ್ರಕಾರ ಏನು ನಮಗೆ ಬರಬೇಕಾಗಿದೆ ಅದೆಲ್ಲ ಬಂದೇ ಬರುತ್ತೆ.
ಇದೇ ಸಂದರ್ಭ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ, ವಿಧಾನ ಪರಿಷತ್ ಸದಸ್ಯ ಉಮಾಶ್ರೀ, ವಿಪತ್ತು ನಿರ್ವಹಣಾ ಸಮಿತಿ ಕಾರ್ಯದರ್ಶಿ ರಶ್ಮಿ ಮಹೇಶ್, ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ, ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಶಂಕರ್ ಗುಳೇದ, ಚಿಕ್ಕೋಡಿ ಉಪ ವಿಭಾಗಾಧಿಕಾರಿ ಸುಭಾಷ್ ಸಂಪಂಗಾವಿ, ಯೋಜನಾ ನಿರ್ದೇಶಕ ರವಿ ಬಂಗಾರಪ್ಪನವರ್, ತಹಸೀಲ್ದಾರ್ ವಾಣಿ, ತಾಪಂ ಅಧಿಕಾರಿ ಶಿವಾನಂದ್ ಕಲ್ಲಾಪುರ, ಅಧಿಕಾರಿಗಳಾದ ವೀರಣ್ಣ ವಾಲಿ, ಎಸ್ಪಿ ಬಾಗಿ, ಮಹಾದೇವ್ ಬಿರಾದಾರ, ನಾರಾಯಣ್ ದಿವಟೆ, ಶಿವಮೂರ್ತಿ, ಡಿವೈಎಸ್ ಶ್ರೀಪಾದ ಜಲ್ದೆ, ಪಿಎಸ್ಐ ಶಿವಾನಂದ್ ಕಾರಜೋಳ, ಮುಖಂಡರಾದ ಶಿವು ಗುಡ್ಡಾಪುರ, ಸುರೇಶ್ ಮಯಾನವರ್, ಶಾಂತಿ ಶಾಂತಿನಾಥ ನಂದೇಶ್ವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.